ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಆ, ಒಂದು ಇಪ್ಪತ್ತು ದಿವಸಕ್ಕೆ ಮುಂಚೆ ಕೇಶವರಾಜಣ್ಣವ್ರ ಬರ್ಡೇ ಏನಿತ್ತು, ಆಗ ನಮ್ಮ ಬಂಗ್ಲಾ ಸ್ಕೂಲ್ ಮಕ್ಕಳಿಗೆ ಬುಕ್ಸು, ಬ್ಯಾಗು ವಿತರಣೆ ಮಾಡಿದ್ವಿ. ಆ, ಇದೊಂದು ಬಾಕಿ ಇತ್ತು. ಇವತ್ತು ಇವತ್ತು ಅಣ್ಣನ್ನ ಕರ್ಸ್ಬಿಟ್ಟು ಅಣ್ಣನ ಮುಖಾಂತರ ನಮ್ಮ ಉರ್ದು ಸ್ಕೂಲ್ ಮಕ್ಕಳಿಗೆ ಅವ್ರಿಗೊಂದು ಬ್ಯಾಗ್ ಬ್ಯಾಗು ಬುಕ್ಸು ಹಂಚೋ ಮುಖಾಂತರ ಇದೊಂದು ಕಾರ್ಯಕ್ರಮನ ಇವತ್ತು ಆ, ಮುಗಿಸಿದೀರಿ ಅಂತ ಹೇಳಕ್ಕೆ ಬಯಸ್ತೀನಿ.
ಸರ್, ಈಗ ಜಿ ಬಿ ಎ ಚುನಾವಣೆ ಮೇಲೆ ನೀವು ಗ್ಯಾರಂಟಿಗಳನ್ನ ಕೊಟ್ಟಿರೋದು ಎಷ್ಟರ ಮೇಲೆ ಪರಿಣಾಮವನ್ನು ಬೀರ್ಬೋದು ಸರ್, ಈಗ ಗ್ಯಾರಂಟಿಗಳು?
ಅಲ್ಲ, ಇವಾಗ ನಾನು ಇದನ್ನ ಮೊದಲೊಂದ್ಸತಿ ಮಾತಾಡಿದ್ದೀನಿ. ಗ್ಯಾರಂಟಿಗಳು ಯಾರು ಈ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಾರೆ, ದಿನಕೂಲಿ ನೌಕರಿಗೆ, ಅವ್ರಿಗೆ ಆ ಕಷ್ಟ ಗೊತ್ತಿರುತ್ತೆ. ಮಿಡಲ್ ಫ್ಯಾಮಿಲಿ ಅವ್ರಿಗೆ ಯಾರಿಗೂ ಅದ್ರಿಗೆ ಅದ್ರ ಅದ್ರ ಬಿಸಿನೂ ತಟ್ಟಿರಲ್ಲ. ಆದ್ರಿಂದ ಆ ವರ್ಗದ ಜನಕ್ಕೆ ಉಪಯೋಗ ಆಗಿರೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ನಾವು ಮನೆ ಬಾಗಿಲ್ಗೆ ಹೋದಾಗ ಆ ವರ್ಗದ ಜನಾಂಗರು ಜನಾಂಗದ ಹೆಣ್ಮಕ್ಳು ಕೈ ಮುಗಿತಾರೆ. ಏನೋ ಒಂದು ಎರಡ್ ಸಾವಿರ ಬರ್ತಾ ಇರೋದಾಗ್ಲಿ, ರೇಷನ್ ಬರ್ತಾ ಇರೋದಾಗ್ಲಿ, ಪಾಪ ಅವ್ರ ಬಸ್ಸಲ್ಲಿ ಹೋಗೋದಾಗ್ಲಿ, ಒಂದು ತಿಂಗಳಿಗೆ ಬಸ್ಗೆ ಅವ್ರಿಗೆ ಮುನ್ನೂರು, ನಾನೂರು, ಐನೂರು ರೂಪಾಯಿ ಬಸ್ ಫೇರ್ ಬೀಳ್ತಾ ಇತ್ತು. ಅದೆಲ್ಲ ಉಳಿತಾ ಇರೋದ್ರಿಂದ ಅವರೊಂದು ಫ್ರಿಡ್ಜ್ ತಗೊಳೋದು, ಒಂದ್ ಮಕ್ಳಿಗೆ ಏನಾದ್ರು ಸೈಕಲ್ ಕೊಡ್ಸೋದು, ಈ ತರ ಇದನ್ನೊಂದು ಯೂಸ್ ಮಾಡ್ಕೊಂತಾರೆ. ಅದು ಮಿಡಲ್ ಫ್ಯಾಮಿಲಿ ಅವ್ರಿಗೆ, ದೊಡ್ಡ ದೊಡ್ಡವ್ರಿಗೆ ಅದು ಮಾತಾಡೋದಕ್ಕೆ ಬಣ್ಣವಾಗಿರುತ್ತದು. ಆದ್ರೆ ಕೆಳಮಟ್ಟದ ಜನಕ್ಕೆ ಅದು ತುಂಬಾ ಉಪಯೋಗ ಆಗೈತೆ ಅಂತ ಜನಗಳ ಮನೆ ಬಾಗಿಲ್ಗೆ ಹೋದಾಗ ಜನಗಳು ಹೇಳ್ತಾ ಇದ್ದಾರೆ, ನಾವ್ ಹೇಳೋದಲ್ಲ.
ಈಗ ಕ್ಯಾಟಗರಿ ವಿಷಯದಲ್ಲಿ ಶಾಸಕರು ಮಾಡ್ತಕ್ಕಂಥ ಆರೋಪಗಳಿಗೆ ಏನು ಹೇಳ್ತೀರಿ ಸರ್?
ಕ್ಯಾಟಗರಿ ಯಾರು ಮಾಡಿಸಿದಾರೆ ಅಂತ ನಮ್ಮ ಯಲಹಂಕ ಕ್ಷೇತ್ರದ ಜನಕ್ಕೆ ಗೊತ್ತು ಸರ್, ನಾನು ಹೇಳೋದೇನು ಬೇಕಾಗಿಲ್ಲ. ಆ, ಎಲ್ಲೆಲ್ಲಿ ಏನೇನ್ ಆಗ್ತಾ ಇದೆ, ಇವಾಗ ನಮ್ಮ ನಾಯಕರು ಹೇಳ್ದಂಗೆ ಆ, ಅಲ್ಲಲ್ಲಿ ಏನೇನ್ ಆಗ್ಬೇಕೋ ಅದು ಆಗ್ತಾ ಇದೆ. ಈಗ ನಾನು ಒಬ್ಬ ಒಂದನೇ ವಾರ್ಡ್ ಆಕಾಂಕ್ಷಿಯಾಗಿ ನಾನು ಬಿ ಸಿ ಎಂ ಬಿ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೆ, ಬಿ ಸಿ ಎಂ ಬಿ ಕೊಟ್ಟಿದ್ದೆ ಜನರಲ್ ಇದರಲ್ಲಿ, ಅಲ್ಲ ಸಾರಿ, ಬಿ ಸಿ ಎಂ ಬಿನೇ ಕೊಟ್ಟಿದ್ದು. ಆದ್ರೆ ನನಗೆ ಜನರಲ್ ಲೇಡಿ ಆಗಿದೆ. ನಾ ಇವಾಗ ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗಿ ನನಗೆ ಕ್ಯಾಟಗರಿ ಆಗಿಲ್ಲ. ಇಲ್ಲಿ ಇಲ್ಲಿ ನಮ್ಮೆಲ್ಲ ನಮ್ಮ ನಾಯಕರ ಮೇಲೆ ಆಪಾದನೆ ಮಾಡೋದಲ್ಲ, ನನಗೆ ಕ್ಯಾಟಗರಿ ಆಗಿಲ್ಲ. ನಾನು ಇಷ್ಟು ವರ್ಷ ದುಡ್ಕೊಂಬಂದು ಕೆಲಸ ಕಾರ್ಯ ಮಾಡ್ಕೊಂಡು ಬ್ಯಾಂಕ್ ಎಲೆಕ್ಷನ್ಗಳು, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಎಲ್ಲ ಮಾಡಿ ನನಗೆ ಕ್ಯಾಟಗರಿ ಇಲ್ಲ ಇವತ್ತು.
ಸರಿ.
ನಾನೇ ಆ, ಸರ್ಕಾರ ಇದ್ದು ನಾನೇ ಈಗ ಕ್ಯಾಟಗರಿ ಕಾಯ್ತಾ ಇದ್ದೀನಿ.
ಸರಿ.